ರಾಯಚೂರು ತಾಲೂಕಿನ ಜಾಗೀರ್ ವೆಂಕಟಾಪುರ ಗ್ರಾಮದಲ್ಲಿಂದು ಹಮ್ಮಿಕೊಂಡಿದ್ದ ವಿಕಸಿತ ಕೃಷಿ ಸಂಕಲ್ಪ ಅಭಿಯಾನದಲ್ಲಿ ರೈತರಿಗೆ ಪೂರ್ವ ಮುಂಗಾರಿನ ಬೆಳೆಗಳ ಮಾಹಿತಿ ಸೇರಿದಂತೆ ವಿವಿಧ ವಿಷಯಗಳ ಕುರಿತು ವಿಜ್ಞಾನಿಗಳು ಮಾಹಿತಿ ನೀಡಿದರು.
ಕೆಲಸ ಮಾಡ್ತಾ ಇದ್ದೇನೆ. ಸೊ ಇವತ್ತು ನಾವು
ದೂರದರ್ಶನದೊಂದಿಗೆ ಭಾರತೀಯ ತೋಟಗಾರಿಕಾ ವಿಜ್ಞಾನ ಸಂಸ್ಥೆಯ ವಿಜ್ಞಾನಿ ಡಾ ಹರೀಶ್, ಅಭಿಯಾನದ ಅಂಗವಾಗಿ ಡ್ರೋನ್ ಪ್ರಾತ್ಯಕ್ಷಿಕೆ, ಬೀಜೋಪಚಾರ, ಬೇಸಾಯ ಪದ್ಧತಿಗಳು, ಕೀಟ ಮತ್ತು ರೋಗ ನಿರ್ವಹಣೆ ಸೇರಿದಂತೆ ತಾಂತ್ರಿಕ ಮಾಹಿತಿಗಳನ್ನು ರೈತರಿಗೆ ಮನವರಿಕೆ ಮಾಡಿಕೊಡಲಾಗುತ್ತಿದೆ ಎಂದು ಹೇಳಿದರು.
ಪದ್ಧತಿಗಳಾಗಿರ್ಬೋದು, ಬೀಜೋಪಚಾರದ ವಿಚಾರ ಆಗಿರ್ಬೋದು, ತಳಿಯ ಆಯ್ಕೆ ಆಗಿರ್ಬೋದು, ಈ ಒಂದು ಆಯ್ಕೆಗಳನ್ನು ರೈತರ ಜೊತೆ ನಾವು ಸಂಶಯ, ನಾವು ವಿಚಾರಗಳನ್ನ, ಅವ್ರ ಸಂಶಯಗಳನ್ನು ನಾವೆಲ್ಲ ತೀರಿಸಿರ್ತೀವಿ.
ರಾಯಚೂರು ಕೃಷಿ ವಿಜ್ಞಾನ ಕೇಂದ್ರದ ಡಾ ಮಲ್ಲಾರೆಡ್ಡಿ, ಮುಂಗಾರು ಪೂರ್ವ ಕೃಷಿ ಬೆಳೆಗಳು, ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಕೃಷಿ ಸಂಬಂಧಿತ ಯೋಜನೆಗಳು, ಕೃಷಿಯಲ್ಲಿ ಕೈಗೊಳ್ಳುವ ವಿವಿಧ ವಿಷಯಗಳ ಕುರಿತು ರೈತರಿಗೆ ತಿಳಿಸಲಾಯಿತು ಎಂದರು.
ರೈತರಿಗೆ ಮಾಡಲು ಆಮೇಲೆ ಹೆಚ್ಚಿನ ಇಳುವರಿಯನ್ನು ತೆಗೆದುಕೊಂಡು ರೈತರ ಆದಾಯವನ್ನು ದ್ವಿಗುಣ ಮಾಡಲಿ ನಮ್ಮ ಕೃಷಿ ವಿಶ್ವವಿದ್ಯಾಲಯ ವಿಜ್ಞಾನಗಳ ವಿಶ್ವವಿದ್ಯಾಲಯ ರಾಯಚೂರು, ಕೃಷಿ ವಿಜ್ಞಾನ ಕೇಂದ್ರ ರಾಯಚೂರು ಯಾವಾಗಲೂ ನಾವು ರೈತರ ಜೊತೆಗೆ ಕೈ ಜೋಡಿಸಿ ಈ ಒಂದು ನಮ್ಮ ಭಾಗದಲ್ಲಿ ಅತ್ಯಂತ ಇಳುವರಿಯನ್ನು ಹೆಚ್ಚು ಮಾಡಲು ಶ್ರಮಿಸ್ತೇವೆ.
ಕೀಟಶಾಸ್ತ್ರ ವಿಜ್ಞಾನಿ ಡಾ ಜಿಎನ್ ಶ್ರೀವಾಣಿ, ವಿಕಸಿತ ಕೃಷಿ ಸಂಕಲ್ಪ ಅಭಿಯಾನದಡಿಯಲ್ಲಿ ದೇಶಾದ್ಯಂತ ವಿಜ್ಞಾನಿಗಳು ರೈತರ ಬಳಿ ತೆರಳಿ ಬಿತ್ತನೆ ಪೂರ್ವ ಮಾಹಿತಿ, ಉತ್ತಮ ತಳಿ ಆಯ್ಕೆ, ಹೊಸ ತಂತ್ರಜ್ಞಾನ ಅಳವಡಿಕೆ ಸೇರಿದಂತೆ ವಿವಿಧ ವಿಷಯಗಳ ಕುರಿತು ಮಾಹಿತಿ ನೀಡಲಾಗುತ್ತಿದೆ ಎಂದು ಹೇಳಿದರು.
ಪಶು ಸಂಗೋಪನೆ ಇಲಾಖೆ ಇರಬಹುದು, ಮೀನುಗಾರಿಕೆ ಇಲಾಖೆ ಇರಬಹುದು, ತೋಟಗಾರಿಕೆ ಇಲಾಖೆ ಇರಬಹುದು, ವಿವಿಧ ಇಲಾಖೆಗಳ ಸಹಯೋಗದೊಂದಿಗೆ ಈ ಎಲ್ಲ ಗ್ರಾಮಗಳಲ್ಲಿ ನಾವು ಸುಮಾರು 90 ಗ್ರಾಮಗಳಲ್ಲಿ ನಮ್ಮ ರಾಯಚೂರು ಜಿಲ್ಲೆಯಲ್ಲಿ ನಾವು ಹಮ್ಮಿಕೊಂಡಿದ್ದೇವೆ.
ರೈತ ಚಂದ್ರಶೇಖರ್, ಮುಂಗಾರು ಆರಂಭವಾಗುತ್ತಿರುವ ಹಿನ್ನೆಲೆಯಲ್ಲಿ ಬೀಜೋಪಚಾರ, ತೊಗರಿ ಬೆಳೆ, ಅವುಗಳ ಕೀಟ ನಿರ್ವಹಣೆ ಸೇರಿದಂತೆ ವಿವಿಧ ವಿಷಯಗಳ ಕುರಿತು ವಿಜ್ಞಾನಿಗಳು ಮಾಹಿತಿ ನೀಡಿದರು ಎಂದರು.
ಮಾಡಿದರು. ಆಮೇಲೆ ಹತ್ತಿಗಳಿಗೆ ಪಿಂಕ್ ಬೋರಾನ್ ಬರೋ ಸಲಗೆ ಮೋಹಕ ಬಲೆ ಈ ರೀತಿ ಮಾಡಬೇಕು. ಆಮೇಲೆ ಏನೋ ಒಂದು ಗಮ್ಮ ಐತೆ, ಅದನ್ನು ಗಮ್ಮ 30 ದಿವ್ಸಕ್ಕೊಂದ್ಸಲ, 40 ದಿವ್ಸಕ್ಕೊಂದ್ಸಲ ಹಿಂಗೆ ಇದು ಮಾಡೋ ಗಿಡಗಳಿಗೆ ಹಚ್ಬೇಕಂತ ಹೇಳಿಕಿಸಿ ಇದು ಮನವರಿಕೆ ಮಾಡಿಕೊಟ್ಟು ಎಲ್ಲ ರೈತರಿಗೆ ತಿಳಿಸ್ಕೊಟ್ಟರು.
ಇನ್ನೋರ್ವ ರೈತ ವಿ ಶರಣಪ್ಪ, ವಿಜ್ಞಾನಿಗಳು ದೇಶಾದ್ಯಂತ ಕೃಷಿ ಸಂಬಂಧಿತ ಚಟುವಟಿಕೆಗಳು, ಕೃಷಿಯಲ್ಲಿ ಅಳವಡಿಸಿಕೊಳ್ಳಬೇಕಾದ ತಂತ್ರಜ್ಞಾನಗಳು ಸೇರಿದಂತೆ ವಿವಿಧ ವಿಷಯಗಳ ಕುರಿತು ಜೂನ್ 12ರವರೆಗೆ ದೇಶದ 700 ಜಿಲ್ಲೆಗಳಲ್ಲಿ 2000ಕ್ಕೂ ಅಧಿಕ ವಿಜ್ಞಾನಿಗಳು ಭೇಟಿ ನೀಡಿ ಮಾಹಿತಿ ನೀಡುತ್ತಿರುವುದು ಉತ್ತಮ ಬೆಳವಣಿಗೆ ಎಂದರು.
ಇಲ್ಲ ಅಂತ ವಿಚಾರಣೆ ಮಾಡಿ ಎಲ್ಲರ ರೈತರಿಗೆ ಸಂಪರ್ಕದಲ್ಲಿ ಹೇಳಿಕೊಟ್ರು.
ಮತ್ತೋರ್ವ ರೈತ ಹುಲಿಗಪ್ಪ, ವಿಜ್ಞಾನಿಗಳು, ರೈತ ಸಂಪರ್ಕ ಕೇಂದ್ರದ ಅಧಿಕಾರಿಗಳು ರೈತರಿರುವ ಕಡೆಗೆ ಆಗಮಿಸಿ ಹತ್ತಿ, ಮುಸುಕಿನ ಜೋಳ, ತೊಗರಿ ಬೆಳೆಗಳ ಕುರಿತು ಸಮಗ್ರ ಮಾಹಿತಿ ನೀಡಿದರು ಎಂದು ತಿಳಿಸಿದರು.
ಹಂಗಾಗಿ ಎಲ್ಲ ರೈತರು ಕೂಡ ಎಲ್ಲ ವಿಜ್ಞಾನಿಗಳ ಮಾತನ್ನು ಕೇಳಿ ಎಲ್ಲರೂ ಅದನ್ನು ಪಾಲಿಸಿದರೆ ನಾವು ರೈತರು ಇನ್ನೂ ಮುಂದುವರಿಬೇಕಂತ ಕೇಳಿ.